ಬಾಸ್ ಸೀಸನ್ 11ರ ಒಂದು ಕಿಚ್ಚನ ಪಂಚಾಯಿತಿ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ ಹಾಗೆ ರಜತ್ ಅವರಿಗೆ ಕಿಚ್ಚ ಸುದೀಪ್ ಅವರು ಸಖತ್ತಾಗಿ ಒಂದು ಕ್ಲಾಸನ್ನು ತಗೊಂಡಿದ್ದಾರೆ. ಅವರ ಜೊತೆಗೆ ಭವ್ಯ ಅವ್ರಿಗೂ ಕೂಡ ಸಖತ್ತಾದಂಥ ಕ್ಲಾಸನ್ನು ತಗೊಂಡಿದ್ದಾರೆ. ಹಾಗಾದರೆ ಏನಾಯಿತು ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ, ಯಾರಿಗೆ ಯಾವ ರೀತಿ ಬೆಂಡೆತ್ತಿದ್ರು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಈ ಒಂದು ವಾರದ ಪ್ರಾರಂಭದಲ್ಲಿ ಒಂದು ಟಾಸ್ಕನ್ನು ಬಿಗ್ ಬಾಸ್ ಟೀಮ್ ಕೊಡುತ್ತೆ. ಅದೇನಪ್ಪ ಅಂತಂದರೆ BB resort ಅಂತ. ಈ ಒಂದು ಟಾಸ್ಕ್ನಲ್ಲಿ ಒಂದು ಕಸ್ಟಮರ್ ಆಗಿ ಒಂದು ತಂಡ ಹಾಗೂ ಈ ಒಂದು ರೆಸಾರ್ಟ್ನ ಸಿಬ್ಬಂದಿಯಾಗಿ ಇನ್ನೊಂದು ತಂಡ ಒಂದು ಪಾತ್ರವನ್ನು ನಿಭಾಯಿಸಬೇಕಿತ್ತು. ಇದರಲ್ಲಿ ತುಂಬ ಜನರಿಗೆ ಒಂದು ಅನಿಸಿರ್ಬೋದು ಭವ್ಯ ಅವರ ಟೀಮ್ ತುಂಬಾ ಒಂದು ಚೆನ್ನಾಗಿ ಆಟವಾಡಿದ್ರು ಅಂತ. ಆದರೆ ಆ ಒಂದು ಪಾತ್ರದಿಂದ ಹೊರಗಡೆ ಬಂದು ಪರ್ಸ್ನಲ್ ಆದಂಥ ಅಟ್ಯಾಕನ್ನು ತುಂಬ ಜನರು, ಅದರಲ್ಲೂ ಕೂಡ ರಜತ್ ಆಗಿರ್ಬೋದು, ಅದರ ಜೊತೆ ಭವ್ಯ ಅವರಾಗಿರ್ಬೋದು, ಸೊ ಇವರೆಲ್ಲ ಪಾತ್ರದಿಂದ ಹೊರಗಡೆ ಬಂದು ಒಂದು ಆಟವನ್ನು ಆಡಿದರು. ಹೀಗಾಗಿ ಚೈತ್ರ ಅವರ ತಂಡ ತುಂಬಾ ಸಕ್ಸಸ್ ಆದಂಥ ಒಂದು ಟಾಸ್ಕನ್ನು ನಿಭಾಯಿಸೋದ್ರಲ್ಲಾಗಿರ್ಬೋದು, ಪಾತ್ರದಲ್ಲಿರೋದ್ರಾಗಿರ್ಬೋದು, ಸೊ ಇದೆಲ್ಲವನ್ನು ಮಾಡಿತ್ತು. ಹೀಗಾಗಿ ಇದೇ ಒಂದು ಪ್ರಶ್ನೆಯನ್ನು ಈಗ ಕಿಚ್ಚ ಸುದೀಪ್ ಅವರು ರಜತ್ ಅವರಿಗೆ, ಭವ್ಯ ಅವರಿಗೆ ಕೇಳಿದ್ದಾರೆ. ಅದ್ರ ಜೊತೆಗೆ ನಿನ್ನೆ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಹಲವಾರು ರೀತಿಯ ಮೋಸಗಳು ನಡೆದ್ವು ಅನ್ನೋದ್ರ ಬಗ್ಗೆ ಹೊರಗಡೆ ಮಾತುಗಳು ಕೇಳಿ ಬರ್ತಿದ್ವು. ಅದೇನಪ್ಪ ಅಂತಂದರೆ, ಒಂದು ಬಾಲ್ ಬೀಳುವ ಒಂದು ಟಾಸ್ಕ್ನಲ್ಲಿ ಭವ್ಯ ಅವರು ಮೋಸದಿಂದ ಒಂದು ಬಾಲನ್ನು ಎತ್ಕೊಂಡು ಆ ಕ್ಯಾಪ್ಟನ್ಸಿ ಟಾಸ್ಕನ್ನು ಗೆದ್ದರು ಅನ್ನೋದ್ರ ಬಗ್ಗೆ ಈ ಒಂದು ಇನ್ಸ್ಟಾಗ್ರಾಮ್ ಮೀಮ್ಸ್ಗಳಲ್ಲಾಗಿರ್ಬೋದು ಅಥವಾ ಟ್ರೋಲ್ ಪೇಜಸ್ಗಳಲ್ಲಾಗಿರ್ಬೋದು ನೀವೆಲ್ಲ ಗಮನಿಸಿರ್ಬೋದು. ಆ ಒಂದು ವಿಷಯವಾಗಿ ಈಗ ಕಿಚ್ಚ ಸುದೀಪ್ ಅವರು ಭವ್ಯ ಅವರಿಗೆ ಮತ್ತು ರಜತ್ ಅವರಿಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆದರೆ ರಜತ್ ಅವರು ಕೂಡ ಇಲ್ಲಿ ವಿತಂಡವಾದಗಳನ್ನು ಮಾಡಿದ್ದಾರೆ. ಕಿಚ್ಚ ಸುದೀಪ್ ಅವರಿಗೆ ಇದರ ಉತ್ತರವನ್ನು ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ, ನನಗೆ ಗೊತ್ತಿಲ್ಲದೆ ಆಗಿರುವಂಥ ಒಂದು ತಪ್ಪಿದು, ನಾನು ಗೊತ್ತಾಗಿ ಯಾವುದೇ ಒಂದು ತಪ್ಪನ್ನು ಮಾಡೋದಿಲ್ಲ, ನಾನು ಸರಿ ಅನ್ನುವಂಥ ಮಾತುಗಳನ್ನು ರಜತ್ ಅವರು ಕಿಚ್ಚ ಸುದೀಪ್ ಅವರ ಎದುರಿಗೆ ಹೇಳಿದ್ದಾರೆ. ಕಿಚ್ಚ ಸುದೀಪ್ ಅವರು ಸಖತ್ತಾಗಿ ಟಾಂಗನ್ನು ಕೊಡ್ತಾರೆ. ನಿಮಗೆ ನಿಜವಾಗಲೂ ಟಾಸ್ಕ್ ಏನು ಅಂತ ಅರ್ಥ ಆಗಿದೆ ಅನ್ನುವಂಥ ಪ್ರಶ್ನೆಗಳನ್ನು ರಜತ್ ಅವರಿಗೆ ಕೇಳ್ತಾರೆ. ಯಾಕೆಂತಂದರೆ ಅಲ್ಲಿ ಪಾತ್ರದಿಂದ ಹೊರಗಡೆ ಬರುವಂಥ ಅವಶ್ಯಕತೆಗಳು ಯಾವುದೂ ಇದ್ದಿದ್ದಿಲ್ಲ. ಆ ನಂತರ ಎರಡೂ ತಂಡದಲ್ಲಿ ಕಸ್ಟಮರ್ ಆಗಿರ್ಬೋದು ಅಥವಾ ಈ ಒಂದು ರೆಸಾರ್ಟ್ನ ಒಂದು ಸಿಬ್ಬಂದಿಯ ಒಂದು ಪಾತ್ರದಲ್ಲಿಂದ ಅವರು ಹೊರಗಡೆ ಬರುವಂತೆ ಇರುವುದಿಲ್ಲ. ಆದರೆ ಇಲ್ಲಿ ರಜತ್ ಅವರು ಹಾಗೂ ಭವ್ಯ ಅವರು ಸೇರಿ ಹಲವಾರು ಬಾರಿ ಒಂದು ಪಾತ್ರದಿಂದ ಹೊರಗಡೆ ಬಂದು ಪರ್ಸ್ನಲ್ ಆದಂಥ ಅಟ್ಯಾಕನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಇದು ಒಂದು ಟಾಸ್ಕ್ ಇರುವಂಥ ಗೌರವವನ್ನು ಕಳೆದಂತಾಯಿತು. ಹಾಗೂ ಬಿಗ್ ಬಾಸ್ ಒಂದು ಒಳ್ಳೆಯ ಟಾಸ್ಕನ್ನು ಅರೇಂಜ್ ಮಾಡೋದಕ್ಕೆ ತುಂಬ ಟೈಮ್ ತೊಗೊಂಡಿರ್ತಾರೆ, ತುಂಬಾ ಒಂದು ಇಂಟೆಲಿಜೆನ್ಸ್ ಯೂಸ್ ಮಾಡಿಕೊಂಡು ಆ ಒಂದು ಟಾಸ್ಕನ್ನು ಡಿಸೈನ್ ಮಾಡಿರ್ತಾರೆ. ಆದರೆ ಇಲ್ಲಿ ಯಾವುದೇ ರೀತಿಯ ರೆಸ್ಪೆಕ್ಟನ್ನು ಒಂದು ಟಾಸ್ಕ್ಗೆ ಕೊಡಲಿಲ್ಲ ಅನ್ನುವಂಥ ಮಾತುಗಳನ್ನು ಕಿಚ್ಚ ಸುದೀಪ್ ಅವರು ರಜತ್ ಹಾಗೂ ಭವ್ಯ ಅವರಿಗೆ ಹೇಳ್ತಾರೆ. ಇನ್ನು ಕೊನೆಯದಾಗಿ ಹನುಮಂತ ಅವ್ರಿಗೂ ಕೂಡ ಕಳಪೆ ಕೊಟ್ಟಂತಹ ವಿಚಾರ ಕೂಡ ಕೇಳಿ ಬರುತ್ತೆ. ಅದೇನಪ್ಪ ಅಂತಂದರೆ, ಎಲ್ಲರೂ ಸೇರಿ ಟಾರ್ಗೆಟ್ ಮಾಡಿ ಹನುಮಂತ ಅವರಿಗೆ ಒಂದು ಕಳಪೆ ಪಟ್ಟವನ್ನು ಕೊಟ್ಟರು. ರೀಸನ್ ಕೊಡುವಾಗ ಅವರು ಸ್ವಚ್ಛತೆಯನ್ನು ಕಾಪಾಡಲಿಲ್ಲ, ಕ್ಲೀನ್ಲೆಸ್ಸನ್ನು ಕಾಪಾಡಲಿಲ್ಲ ಅನ್ನುವಂಥ ಏನೋ ಕಾರಣವನ್ನು ಕೊಟ್ಟು ಅವರನ್ನು ಕಳಪೆಯನ್ನು ಮಾಡ್ತಾರೆ. ಆದರೆ ಕಿಚ್ಚ ಸುದೀಪ್ ಅವರು ಕೂಡ ಯಾವ ರೀತಿ ಕ್ಲೀನ್ಲೆಸ್ ಇರಬೇಕು ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಇದಿಷ್ಟು ಕಿಚ್ಚನ ಪಂಚಾಯಿತಿಯಿಂದ ಇಲ್ಲಿಯವರೆಗೂ ಬಂದಂಥ ಅಪ್ಡೇಟ್. ಇದೇ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.